25 ಜನಕ್ಕೆ ಒಂದು ಟಾಸ್ಕ್ ಏನಂದರೆ, ನೀವು ಎಲ್ಲಿ ಹೋಗಿ ತಂಡ ಕಟ್ತೀರಿ ಗೊತ್ತಿಲ್ಲ, ಆದರೆ ಭಾಳ ಮುಖ್ಯ ನೀವು ಕಟ್ಟಬೇಕಾಗಿದ್ದು ಏನಂದರೆ ಸ್ಲಮ್ಗಳಲ್ಲಿ ಬೃಹತ್ವಾದಂಥ ಒಂದು ವೇದಿಕೆ ನಿರ್ಮಾಣ ಮಾಡಿ ಅದ್ಭುತವಾದಂಥ ಲೈಟನ್ನು ಕೊಟ್ಟು.
ಭಾರತ ದೇಶದಲ್ಲಿ ಯಾವುದೇ ಯೂನಿವರ್ಸಿಟಿಯಿಂದ ಭಾಳ ಶ್ರೇಷ್ಠ ನರ್ತಕ ನರ್ತಕಿ ಅಥವಾ ಗಾಯಕ ಗಾಯಕಿ ಬಂದಿಲ್ಲ. ಇಡೀ ಸೆಂಚುರಿ ಕ್ಲಬ್ನಲ್ಲಿ ಎಂಥ ಸ್ಟ್ಯಾಂಡಿಂಗ್ ಓವೇಷನ್ನು.
ಹೌದೌದೌದು.
kappanna, ಈ ಸುಮ್ಮನೆ don't do folk here. ಡ್ಯಾನ್ಸ್ಗೆ ಬೇಕಾಗಿದ್ದು ಮುಖ್ಯವಾಗಿ ಒಂದು ತಾಳ ಇರಬೇಕು.
ಬಂದು ನೋಡ್ತೀವಿ, ಎಲ್ಲ ದೊಡ್ಡ ದೊಡ್ಡ ಟಾಪ್ ಮೋಸ್ಟ್ ಡ್ಯಾನ್ಸರ್ಸೇ ಕುಂತವ್ರೆ.
2000 ಆಜುಬಾಜು ಅಕ್ಕ ಸಮ್ಮೇಳನ ಶುರುವಾದಾಗ ಹೆಚ್ಚಿಗೆ ಬೇಡಿಕೆ ಇದ್ದಿದ್ದು ಸಿನಿಮಾ ಆರ್ಟಿಸ್ಟ್ ನಾವು ಇವಾಗಲೂ ಇದೆ, ಅದರ ಬಿಡಿ. ಈಗ ಹಿಂದೆ ಎಷ್ಟು ಬೇರೆ ಬೇರೆ ಬೇಡಿಕೆ ಇಡ್ತಾಯಿದ್ರು, ಅದಕ್ಕಿಂತ ಜಾಸ್ತಿ ಬೇಡಿಕೆ ಇರೋದು ಜಾನಪದ ಕಲೆಗಳ ಬಗ್ಗೆ. ಇಲ್ಲಿಂದ ಕತ್ತೆ ಯಾವ ಕಿತ್ತು ಬಿಸಾಕ್ರಿ ಏನು ಅಂದ್ಬಿಟ್ಟು ನಾನು ಬೆಂಗಳೂರಿನಿಂದ
ಸರ್ರು ಆ ಸರಿ ವೀಸಾ ಬರಲಿಲ್ಲ, ಹಾಗಾಗಿ ಸವಿತಾ ಮತ್ತೆ ನನಗೆ ಜವಾಬ್ದಾರಿ ಕೊಟ್ಟರು, ಇಷ್ಟು ಜನನ ಕರ್ಕೊಂಡು ಹೋಗು, ನಾನೆಲ್ಲ ಇಲ್ಲೇ ಇದ್ದು ಮ್ಯಾನೇಜ್ ಮಾಡ್ತೀನಿ, ಅಲ್ಲಿ ನಿಮಗೆ ಬರ್ತಾರೆ ಇಂಥವ್ರು ಬರ್ತಾರೆ, ಎಲ್ಲೂ ಕೂಡ ನಮಗೆ ತೊಂದರೆ ಆಗದ ರೀತಿಯಲ್ಲಿ ಹೋಗ್ತಿದ್ದಂಗೆ ಇಳಿದ ತಕ್ಷಣ ಅವ್ರು ಬಂದು ನಮ್ಮನ್ನು ಕರ್ಕೊಂಡು ಹೋಗೋದು, ಎಲ್ಲಿ ಉಳ್ಕೋಬೇಕು ಈ ವ್ಯವಸ್ಥೆ. ನಮ್ದೇನಾಗಿತ್ತು, ಇವ್ರು ಇಲ್ಲದೇ ಇರೋದ್ರಿಂದ ಎಲ್ಲ ಕೆಲಸ ಅಲ್ಲಿ ಓಡೋಗೋದು, ಅವ್ರು ಕರ್ಕೊಬರೋದು, ಇವ್ರು ರೆಡಿ ಆಗಬೇಕು, ಎಷ್ಟು ಗಂಟೆಗೆ ಅಂತ ಕೇಳಬೇಕು, ಹಿಂಗೆ ಮಾಡೋದ್ರಲ್ಲಿ ಆ ಕಡೆ ಅವ್ರು ಪ್ಯಾಂಟ್ ಚೇಂಜ್ ಮಾಡ್ಕೊಂಡಿಲ್ಲ, ಮೇಲ್ಗಡೆ ಜುಬ್ಬ ಹಾಕೊಂಡು ಹೋಗಿ ಸ್ಟೇಜ್ ಮೇಲೆ ನಿಂತಿದ್ದಿಲ್ಲಿ ಇವರು ಬೈತಿದ್ದಾರೆ, ಇಲ್ಲಿ kappanna ಸರ್ ಬೈತಾ ಇದ್ದಾರೆ, ನೀನು ಪ್ಯಾಂಟ್ ಹಾಕೊಂಡಿದ್ದೀಯಂತೆ, ಇದು ಜೀನ್ಸ್ ಪ್ಯಾಂಟ್ ಅಂತ.
ನನ್ನ ಗಮನ ಇಲ್ಲಿದ್ದರೂ ಕೂಡ
ಎಲ್ಲಿದ್ದಾರೆ ಇವ್ರು? ಇರೋದು ಬೆಂಗಳೂರಲ್ಲಿ, ನಾವಿರೋದು ಅಮೆರಿಕದಲ್ಲಿ.
ಅದೇ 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 ಅದೇ.
ಅಮೆರಿಕದಲ್ಲಿ ನಾವು ಸ್ಟೇಜ್ ಮೇಲೆ ಇದ್ದೀವಿ, ಫೋನ್ ಪ್ಯಾಂಟ್ ಹಾಕೊಂಡಿದ್ದೀಯ ಅಂತ ಓಡ್ ಬಂದು ಪ್ಯಾಂಟ್ ಚೇಂಜ್ ಮಾಡ್ಕೊಂಡು ಮತ್ತೆ ಸ್ಟೇಜ್ ಮೇಲೆ. ಅಂದರೆ ಇವ್ರದ್ದು ಇಲ್ಲೇ ಇದ್ರೂ ಕೂಡ ಇವ್ರ ಎಲ್ಲ ಮನಸ್ಸು ಕೂಡ ಅಲ್ಲಿ ಕಾರ್ಯಕ್ರಮದ ಮೇಲೆ, ಅಲ್ಲೇ ಇದ್ದು ಹೇಗಾಗ್ತಿದೆ ಏನಾಗ್ತಿದೆ.
ಸಿಂಗಾಪುರಿಂದ ಆಹ್ವಾನ, ಸರ್ಕಾರಕ್ಕೂ ಯಾವ ಇದಕ್ಕೂ ಏನೂ ಸಂಬಂಧ ಇಲ್ಲ. ಅಲ್ಲಿ ಎಂಥದ್ದು ನ್ಯಾಷನಲ್ ಡೇನೋ ಏನೋ ಮಾಡ್ತಾರೆ, ಒಂದು ಮೆರವಣಿಗೆ ಪ್ರದರ್ಶನ ಎಲ್ಲ. ಅಲ್ಲಿಗೆ ನಿಮ್ಮ ತಂಡ ತೊಗೊಂಬನ್ನಿ ಅಂತ ನನಗೆ ಇವರೆಲ್ಲರೂ ಕರ್ಕೊಂಡು ಹೋಗಿದ್ದೆ. ಅಲ್ಲಿ ಎಷ್ಟು ಇಷ್ಟಪಡ್ತಾರೆ, ಎಷ್ಟು ಅಲ್ಲೂ ಕೂಡ ಇದೆ. ಏಯ್ ಹ್ಞೂ
ಮೊನ್ನೆದು ಮೊನ್ನೆ ನೋಡಿ ಜನಪದ ಯಾಕೆ kappanna ಸರ್ ಇದ್ದ ಕಡೆ ಒಂಚೂರು ಇಡೀ ಕಾರ್ಯಕ್ರಮ ಅಲ್ಲಿ ಸಕ್ಸಸ್ ಆಗುತ್ತೆ ಅನ್ನೋದಕ್ಕೆ ಮೊನ್ನೆ ಬಾಂಬೆಯಲ್ಲಿ ಒಂದು ಕಾರ್ಯಕ್ರಮವನ್ನು ಆರ್ಗನೈಸ್ ಆಗಿತ್ತು. ನಾವು ಅಲ್ಲಿ ಬಾಂಬೆಗೆ ಹೋಗಬೇಕು ಅಂತ ಆಯಿತು. ಬಾಂಬೆಯಲ್ಲಿ ಒಂದು ಕಾರ್ಯಕ್ರಮ ಇದು ಮಾಡೋದು, ಬಟ್ ನಾವೇ ಹೋಗಿ ಮಾಡಿದ್ರೆ ಅದೇನು ಅಂತ ಇದನ್ಸಲ್ಲ. kappanna ಸರ್ಗೆ ರಿಕ್ವೆಸ್ಟ್ ಮಾಡಿದ್ರೆ kappanna ಸರಲ್ಲಿ ಆರ್ಗನೈಸ್ ಮಾಡಿದ್ರೆ ಕಾರ್ಯಕ್ರಮ ಸಕ್ಸಸ್ ಆಗುತ್ತೆ ಅಂತ ಕೇಳಿದ್ವಿ. ಆಯಿತು, ನೀವು ಯಾರು ಕಲಾವಿದರು ಅನ್ನೋದು ಮೊದಲು ಹೇಳಿ, ನಂಗೆ ಲೀಸ್ಟ್ ಕಳಿಸಿ ಅವ್ರದ್ದು ಅದು, ಯಾಕೆಂದರೆ ನಾನು ಅದನ್ನು ಮಾಡಬೇಕಾ ಬೇಡವಾ ಅಂತ ಆಮೇಲೆ ಡಿಸೈಡ್ ಮಾಡ್ತೀನಿ ಅಂತ. ನಾವು ಲೀಸ್ಟ್ ಕಳಿಸಿದ್ವಿ. ನಾನು, ಜೋಗಿಲ ಸಿದ್ದರಾಜ್ ಅವರು ಇದ್ವಿ, ಶಂಕರ್ ಭಾರತಿಪುರ, ಒಂದು 4-5 ಜನ ಆ ಥರದವರು, ಇನ್ಸ್ಟ್ರೂಮೆಂಟವ್ರು ಇವರು. ಇವರಾದರೆ ನಾನು 2 ದಿವಸ ಟೈಮ್ ಕೊಡಿ ಮಾಡ್ತೀನಿ ಅಂತ. ಒಂದು ಕಾರ್ಯಕ್ರಮ ನಾವು ಕೇಳಿದ್ವಿ, 2 ಕಾರ್ಯಕ್ರಮ ಆರ್ಗನೈಸ್ ಮಾಡಿದರು ಮೊನ್ನೆ ಬಾಂಬೆಯಲ್ಲಿ. ಇಡೀ ಒಂದು ಕಾರ್ಯಕ್ರಮವನ್ನು ರಾತ್ರಿ 10 ಗಂಟೆವರೆಗೂ ಆ ಜನ ಎದ್ದೋಗ್ದಂಗೆ ನೋಡಿದಂಥದ್ದು. ಆಮೇಲೆ ಇವರು ಹೇಳಿದ್ದು ನಮಗಿಷ್ಟೇ, ಒಂದು ಕಾರ್ಯಕ್ರಮದಲ್ಲಿ ತುಂಬ ಅದ್ಭುತವಾಗಿ ಆಗಬೇಕು, ನೀವು ಹೀಗೆ ಮಾಡ್ಕೋಬೇಕು, ಎಲ್ಲರೂ ಇದೇ ಥರ ಕಾಸ್ಟ್ಯೂಮ್ ಹಾಕಬೇಕು, ಇಂತಿಂಥ ಹಾಡುಗಳನ್ನು ಆಯ್ಕೆ ಮಾಡ್ಕೋಬೇಕು, ಒಟ್ಟಿಗೆ ಹಾಡಬೇಕು, ಇದನ್ನು ಈಗ ಎಂಟ್ರಿ ತಗೋಬೇಕು. ನಮಗೂ ಕೂಡ ಜನಪದ ಜಾತ್ರೆಯಲ್ಲಿ ಬಂದಂಥ ಕಲಾವಿದರಿಗೆ ಹೇಗೆ ತರಬೇತಿ ಮಾಡಿದ್ರು ಹಾಗೆ ಇಲ್ಲಿಂದನೇ ತರಬೇತಿ, ಹಿಂದಿನ ದಿವಸ ಇಲ್ಲಿ ತರಬೇತಿ, ಹೋಯ್ತಾ ತರಬೇತಿ, ಫೋನಲ್ಲಿ ತರಬೇತಿ, ಅಲ್ಲಿ ಹೆಂಗೆ ಕಾರ್ಯಕ್ರಮ ಮಾಡಬೇಕು, ಏನು ಕಾಸ್ಟ್ಯೂಮ್ ಹಾಕೋತೀರಿ, ಪ್ರತಿಯೊಂದು ಇವ್ರಿಗೆ ಹೇಳ್ಬೇಕು.
ಅಲ್ಲ, ಅವರೇ ಬಂದಿದ್ದು ಹೇಳು, ಅದೇಳು,
ಅದಾದ್ಮೇಲೆ ಅವ್ರು ಏನು ಮಾಡಿದ್ರು, ಇಲ್ಲ ಆಯ್ತಾ ಆಯಿತು ನಾನೇ ಬರ್ತೀನಿ ಅಂತ ಅಂದರು.
ನಾನೇ ಬಂದಿದ್ದೆ.
ಫ್ಲೈಟ್ ಟಿಕೆಟ್ ಬುಕ್ ಮಾಡಿದ್ವಿ, ಬಲ್ಲಿ ಸರ್ ಆಯಿತು ಅಂತ. ನಿಮ್ದೆಲ್ಲ ಹೇಳ್ಬೇಕಲ್ಲ, ಏನೇನು ನೀವು ಯಾರು ಏನೇನು ಕಡ್ದಬ್ಬಕ್ಕಿದ್ದೀರಂತ ನಾನೇ ನೆನಪಡಿ ಅಂದರು.
ನಿಮ್ಮ ವೈಭವ ಹೇಳಬೇಕಲ್ಲ.
ನೀವು ವೈಭವಿಸ್ಕರಿಸ್ಬೇಕಲ್ಲ, ಅದಕ್ಕೆ ನಾನೇ ಇರ್ಬೇಕಾದ್ರು. ಅವ್ರ ಕಾಸ್ಟ್ಯೂಮ್ ರೆಡಿ ಮಾಡಿದ್ರು, ರೆಡಿ ಮಾಡ್ಕೊಂಡ್ರು ನಮ್ಮ ಥರನೇ. ಅಂದರೆ ಅದ್ಭುತವಾದಂಥ ಒಂದು ಕಾರ್ಯಕ್ರಮ. ಅವ್ರು ಅಷ್ಟು ಜನ ಎಷ್ಟು ಇಷ್ಟಪಟ್ಟರು ಅಂದರೆ 10 ಗಂಟೆ ಆದ್ರೂ ಎದ್ದು ಹೋಗ್ತಿಲ್ಲ. ಇವರೇ ಜೋಕ್ ಮಾಡಿದ್ರು, ಏನು ನಿಮ್ಗೆ ಮನೆ ಮಟ್ಟ ಇಲ್ವಾ, ಎದ್ದು ಹೋಗ್ರಿ ಮನೆಗೆ ಅನ್ನೋ ಥರ. ಅಂದರೆ ಅಷ್ಟು ಇವ್ರಿಗೆ ಆ ಕಾರ್ಯಕ್ರಮಗಳನ್ನು ಹೇಗೆ
ಅಷ್ಟಾಗಿ ಒಂದು ಪೈಸಾ ನಾನು ಒಂದು ಇಂಥ ಯಾವುದೇ ಕಾರಣದಲ್ಲೂ ಒಂದು ಪೈಸಾ ದುಡ್ಡು ಕೇಳಿಲ್ಲ ನಾನು.
ಹ್ಮ್ ಹ್ಮ್ ಹ್ಮ್
ಆಮೇಲೆ 2 ದಿನ ಇಡೀ ಇಲ್ಲ, ಆ ಥರದ್ದೇನಿಲ್ಲ.
ಶಿಷ್ಯ ಕಾಣಿಕೆ ತಗೊಂಡಿಲ್ಲ. ಹ್ಮ್
ಅಷ್ಟೇ ಅಲ್ಲ, ಇನ್ನೊಂದು ಪಾಯಿಂಟ್ ಏನಂದರೆ 2 ದಿನ ತಂಡಗಳದ ವೆಚ್ಚ ಹಾಕ್ಕೊಳ್ಳಿ, ಥಿಯೇಟ್ರ್ ಬಾಡಿಗೆ ಹಾಕ್ಕೊಳ್ಳಿ, ಅದಾಗಲಿ ಇದಾಗಲಿ ಒಂದು ಪೈಸಾ
ಇಲ್ಲ ಊಟ ಫ್ರೀ. ಅಂದರೆ ಫಸ್ಟು ಏನಿಲ್ಲಪ್ಪ, ನಾವು ಕೇಳಿದ್ದವ್ರಿಗೆ ನಾವು ಕೇಳಿದ್ದೇನು kappanna ಸರ್ಗೆ, ಸರ್ ಕಾರ್ಯಕ್ರಮ ಆರ್ಗನೈಸ್ ಮಾಡಿ, ಎಲ್ಲ ನಮ್ಮದೇ, ನಾವೇ ಹೋಗ್ತೀವಿ ನಾವೇ ಬರ್ತೀವಿ, ಎಲ್ಲ ನಮ್ಮದೇ, ನೀವು ಮಾಡಿ ಅಂತ. ಆಯಿತು ನೋಡೋಣ ಅಂತ. ಆದರೆ ಆಯಿತು ಹೋಗ್ತೀರಿ ಸರಿ, ನೋಡೋಣ ಟ್ರೈ ಮಾಡೋಣ ಇರ್ರಿ ಅಂತ. ಹೋದ್ ಇಳಿದ್ವಿ, ಬಸ್ ಬಂದು ನಿಂತಿತ್ತು, ಬಸ್ ಕರ್ಕೊಂಡು ಹೋಗ್ತು, ಉಳ್ಕೊಳ್ಳೋ ವ್ಯವಸ್ಥೆ ಆಗಿತ್ತು, ಊಟ ತಿಂಡಿ ಬಂತು. ಮತ್ತು ಅಲ್ಲಿಂದ ಇನ್ನೊಂದು ಕಡೆ ಹೋಗಬೇಕಾಗಿತ್ತು, ಅಲ್ಲಿಗೆ ಬಸ್ ಬಂತು, ಅಲ್ಲಿಗೆ ಕರ್ಕೊಂಡು ಹೋಗ್ತು, ಅಲ್ಲಿ ಉಳಿಸಿತ್ತು, ಅಲ್ಲಿ ಕಾರ್ಯಕ್ರಮ ಮಾಡಿದ್ವಿ, ಟೂರ್ ಮಾಡಿದ್ವಿ. ಅಂದರೆ ಎಲ್ಲವೂ ಕೂಡ ಇವ್ರು ಆರ್ಗನೈಸ್ ಹೇಳಿರಲಿಲ್ಲ ಅಷ್ಟೇ ನಮಗೆ, ಏನೇನಾಗುತ್ತೆ ಏನು ಬಿಡುತ್ತೆ ಅಂತ ಎಲ್ಲವನ್ನು ಆರ್ಗನೈಸ್ ಮಾಡಿದ್ರು. ನಮಗೆ ನೀರು ಕುಡ್ದಂಗೆ ಕಾರ್ಯಕ್ರಮ ಮುಗಿಸ್ಕೊಂಡು ವಾಪಸ್ ಫ್ಲೈಟ್ ಹತ್ಕೊ ಬಂದ್ವಿ. ಅಂದರೆ ಕಪ್ಪಣ್ಣವ್ರಿದ್ದರೆ
ಈಗ ಒಂದು ಏನಂದರೆ, ನಗಾರಿ, ಇವತ್ತು ಮೈಸೂರು ನಗಾರಿಯನ್ನು ನೀವು ನಮ್ಮ ಮೈಸೂರಲ್ಲಿಂದ ಹಿಡಿದು ಬೆಂಗಳೂರಿಗೆ ಬಂತು, ಬೆಂಗಳೂರು ಮಹಾನಗರದಿಂದ IPL ತನಕನೂ ಅವ್ರ ಚೇರ್ಸ್ ಗರ್ಲ್.
ಒಂದು ನಿಮಿಷ, IPL ಗೊತ್ತಿಲ್ಲ, ನೀವು ಕಂಟಿನ್ಯೂ ಮಾಡಿ. ಒಂದು ಸಣ್ಣ ಜಗಳ ನನಗೆ, ಸಾಂಸ್ಕೃತಿಕ ಪ್ರೊಟೆಸ್ಟು.
ಹ್ಞೂ
ಸಾಂಸ್ಕೃತಿಕ ಪ್ರೊಟೆಸ್ಟ್ ಅಂತಂದರೆ ಅದು ಯಾವುದೋ ದೇಶದಲ್ಲಿ ಯಾವುದೋ ಕಾಲದಲ್ಲಿ ಕ್ರಿಕೆಟ್ ಭಾಳ ಅದ್ಭುತವಾದ ಆಟ. ಅಲ್ಲಿ ಯಾವುದೋ ತುಂಡು ಲಂಗ ಹಾಕ್ಕೊಂಡು ಮಕ್ಕಳು ಅದೇನೋ ಹೀಗಂತಿದ್ರೆ ಏ ಅಂತ ಬಾಯಿ ನೋಡ್ಕೊಂಡು ಹೇಳ್ತಾರೆ, ಇದು ನಮ್ಮ ಸಂಸ್ಕೃತಿಯ ವಿರುದ್ಧ, ಅದು ಇದು ಅಂತ.
ಹ್ಞೂ
ಸೊ ಅವರು ಒಂದು ಸವಾಲು ಹಾಕಿದ್ರು, ಏನು ಅಂತ, ಆಯ್ತು ರೀ ನೀವು ಆಲ್ಟರ್ನೇಟ್ ಏನೋ ತೊಗೊಂಬನ್ರಿ ಅಂತಂದರು.
ಹ್ಞೂ
ನಾನು ಕಳಿಸಿದ್ದು ಯಾರು ಗೊತ್ತಾ? ಈ ನಗಾರಿ.
ಹ್ಞೂ ಅದೇ ಅದೇ.
ಹಾಂ, ಸೊ ಇವರು ಗೊತ್ತಾಗಲ್ಲ ಅಂತ ನನ್ನ ಮಗಳನ್ನ ಜೊತೆ ಕಳಿಸ್ದೆ ಅವಳು ನೋಡ್ಕೊಳ್ಳೋಕ್ಕೆ. ಇಬ್ರಿಗೂ ಒಂದೇ ಪ್ರಾಬ್ಲಮ್, ಕ್ರಿಕೆಟ್ ಅಂದರೆ ಏನು ಅಂತ ಗೊತ್ತಿಲ್ಲ. ಯಾರು ಗೆದ್ದವ್ರಿಗೂ ಹೊಡಿಬೇಕು,
ಕ್ಯಾಚ್ ಹಿಡ್ದಾಗ
ಕ್ಯಾಚ್ ಹಿಡಿದವ್ರಿಗೂ ಹೊಡಿಯಕ್ಕಂತೂ ರೆಡಿಯಾಗಿರ್ತಾರೆ.
ಹೊಡಿಬೇಕಾ?
ಸುಮ್ಮನೆ ಯಾರೋ ಬಂದು ಈಗ ಅಂದ್ರೆ ಡಬ ಡಬ ಡಬ. ಬಟ್ ಇಲ್ಲಿ ಒಂದು ಟೆಸ್ಟ್ ಮ್ಯಾಚು ಎಷ್ಟು ಮಾಡಿದ್ರಿ?
21 ಮ್ಯಾಚ್ ಇತ್ತು
21 ಮ್ಯಾಚ್ಗೆ ಒಂದು ಪೈಸಾ ಕೊಡಲಿಲ್ಲ ನನಗೆ ನೋಡ್ರಿ. 21 ಮ್ಯಾಚ್ಗೆ ಇವರು ಇದಾಗಿ ಚೇರ್ ಗರ್ಲ್ಸ್ ಬದಲು
ಅದೇ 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 ಅದೇ. ಹ್ಞೂ
ನಾನು ಅದನ್ನ ಹೇಳಕ್ ಹೊರಟೆ, ಮಂಜುನೇ ಹೇಳ್ಬೇಕೀಗ. ಅವ್ರು ಅಲ್ಲಿಂದ ಒಂದು ನಶಿಸಿ ಹೋಗ್ತಿದೆ ಅಂತ ಕಲೆಯನ್ನು ಮತ್ತೆ ರೀಜನ್ರೇಟ್ ಮಾಡಿದಂಥದ್ದು ಅದು ಇವತ್ತು ಭಾಳ ವಿಶ್ವಮಟ್ಟದಲ್ಲಿ ಖ್ಯಾತಿ ಪಡೆದಿದೆ. ಆ ಕಾಸ್ಟ್ಯೂಮು ಮಾಡಿದ್ದು janapada ಜಾತ್ರೆ ನೀವು ಬಂದಾಗ ಅದನ್ನು ನೀವೇ ಹೇಳಿ ಮಂಜು, ಯಾವ ಥರ ನೀವು ಅದನ್ನು ಆವಿಷ್ಕಾರಗೊಂಡ್ರಿ, ಇವತ್ತು ಹೆಂಗಿದೆ ಅಂತ.
ಸರ್. ಇವತ್ತು ನಾವು ನಮ್ಮ ತಾತನ ಕಾಲದಿಂದನೂ ಕಾರ್ಯಕ್ರಮಗಳು ಮಾಡ್ಕೊಬರ್ತಿದ್ವಿ. ಹೇಗಂತಂದರೆ ಈ ಯಾವುದೇ ಬೀದಿಗಳಲ್ಲಿ ಮಾಡ್ಕೊಂಡು ರಾತ್ರಿ ಪೂರ್ತಿ ಮಾಡುವಂಥ ಜಾತ್ರೆ ಕಾರ್ಯಕ್ರಮಗಳು, ಯಾವುದೇ ಟೈಮ್ ಇಲ್ಲ, ಶಿಸ್ತಿಲ್ಲ, ಕುಡಿತಾ ಮಾಡ್ಕೊಬರೋರು. ಕುಡಿಲಿಲ್ಲ ಅಂದರೆ ಯಾವುದೇ ನಗಾರಿ ಬಾರ್ಸೋಕ್ಕಾಗಲ್ಲ, ತಮಟೆನೂ ಬಾರ್ಸೋಕ್ಕಾಗಲ್ಲ. ಅಂದರೆ ಬೆಳಗಾಣ ಇರುತ್ತೆ ಅವ್ರ ಕಾಲದಲ್ಲಿ.
ಹೌದು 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 ಹೌದು,
ಅವ್ರ ಕಾಲ ಮುಗಿಸ್ಕೊ ಬಂದಾಗಲೂ ಕೂಡ ನಮ್ಮ ತಂದೆ ಕಾಲದಲ್ಲೂ ಕೂಡ ಸರ್ ಜೊತೆಲಿ ಆಗಲೇ ಹೇಳಿದೆ, 96ರಲ್ಲಿ ನ್ಯಾಷನಲ್ ಕಾಲೇಜು ನ್ಯಾಷನಲ್ ಗೇಮ್ ಇದೆ, ಅದರಲ್ಲಿ ಅಟೆಂಡ್ ಮಾಡಿದ್ದೀವಿ. ಮತ್ತು ನಮ್ಮ ಪಂಜಿನ ಕವಯಿತಿ 93ರಲ್ಲಿ ಅಟೆಂಡ್ ಮಾಡಿದ್ವಿ. ಆದರೆ ಆಗೆಲ್ಲ ಒಂದು ಸ್ವಲ್ಪ ವ್ಯವಸ್ಥೆಗಳು ಸರಿ ಇರಲಿಲ್ಲ, ಕಾರ್ಯಕ್ರಮಗಳು ಅಟೆಂಡ್ ಮಾಡ್ಕೊ ಬರ್ತಾನೆ ಇದ್ವಿ. ಆದರೆ ಅದರಲ್ಲಿ ಒಂದು ದಿನ ನಮ್ಗೆ ಬಂದಿದ್ದ ಕರೆ ಏನಂದರೆ, ಜಾನಪದ ಜಾತ್ರೆ ಅಂತ ಮಾಡ್ತವ್ರೆ ಬೆಂಗಳೂರಲ್ಲಿ, ಅದಕ್ಕೆ ನೀವು ಅಟೆಂಡ್ ಆಗಬೇಕು ಅಂತಂದರು. ನಮ್ಗೆ ಅದು ಹಿಂದೂ ಗೊತ್ತಿಲ್ಲ, ಮುಂದೂ ಗೊತ್ತಿಲ್ಲ. ಈಗ ನಾವು ಹೊರಗಡೆ ಏನು ಮಾಡ್ತಾಯಿದ್ದೀವಿ ಕಾರ್ಯಕ್ರಮ ಅದೇ ಮಾಡೋದು ಅನ್ಕೊ ಬಂದ್ವಿ. ಇಲ್ಲಿಗೆ ಬಂದಮೇಲೆ ಗೊತ್ತಾಯಿತು, ನಮ್ಮನ್ನು ಒಂದು ಸ್ವಲ್ಪ ಆರ್ಗನೈಸರ್ಸು ಮತ್ತು ಕ್ರಿಯೆ ಸಮಿತಿಯವರೆಲ್ಲ ತುಂಬ ನಮ್ಮನ್ನ ಹೆಲ್ಪ್ ಮಾಡೋರು. ಅಂದರೆ ಯಾವ ಟೈಮ್ಗೆ ಯಾವ ರೀತಿ ಇರಬೇಕು ಅನ್ನೋದನ್ನೆಲ್ಲ ಸಂಪರ್ಕ ಕೊಟ್ಟು ನಮ್ಮನ್ನು ಇಷ್ಟೇ ನಿಮಿಷ ಮಾಡಬೇಕು, ನಿಮ್ದು ಇಷ್ಟೇ ಶಿಸ್ತಾಗಿರಬೇಕು. ಆಮೇಲೆ ನಗಾರಿ ಅಂತಂದರೆ ನಾವು ನುಡ್ಸೋದಾದರೆ ಹೇಗೋ ಇಷ್ಟ ಬಂದಂಗೆ ನುಡ್ಸ್ಕೋಗೋಣ ಅನ್ನೋ ಲೆಕ್ಕಾಚಾರದಲ್ಲಿ ಇದ್ವಿ. ಇಲ್ಲಿ ಜಾನಪದ ಜಾತ್ರೆ ವ್ಯವಸ್ಥೆಗೆ ಬಂದಾಗ ನಾವು ಕಾಸ್ಟ್ಯೂಮ್ ಸಿಕ್ತು, ಮತ್ತು ನಮ್ಗೆ ಟೈಮ್ ಸೆನ್ಸ್ ಸಿಕ್ತು, ನಮ್ಮ ಕಲೆನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮುಂದೆ ಹೋಗ್ಬೋದು ಅನ್ನೋದನ್ನು ಅನುಭವ ಜಾಸ್ತಿ ಆಯಿತು.
ಕರೆಕ್ಟು. ಹ್ಞೂ
ಆ ಅನುಭವ ಸಿಕ್ಕಿದ್ದೆ ಜಾನಪದ ಜಾತ್ರೆಯಿಂದ. ಆಮೇಲೆ ಅದರಲ್ಲೂ ಜಾನಪದ ಜಾತ್ರೆ ಕಾರ್ಯಕ್ರಮಗಳಲ್ಲಿ ನಾವು ತೊಡಸ್ಕೊಂಡಿದ್ದೇ ಹೆಚ್ಚು. ನಗಾರಿ ಅನ್ನೋದು ಯಾವುದೇ ಇರಲಿಲ್ಲ, ನಮ್ಮ ತಾತನ ಕಾಲದಿಂದನೂ ಮಾಡ್ಕೊಬರ್ತೀವಿ. ನಾವು ಒಂದೇ ತಂಡ ಇದ್ದಿದ್ದು, ಯಾವ ಜಾತ್ರೆ ಮಾಡಿದ್ರು ಕೂಡ ನಗಾರಿ ಒಂದೇ ನಾವೇ ಇದ್ದಿದ್ದು, ನಗಾರಿ ಬೇರೆ ಯಾವ ತಂಡನೂ ಇರಲಿಲ್ಲ. ಅದನ್ನು ಉತ್ಪಾದನೆ ಮಾಡಿ ನಮ್ಮ ಇದರಲ್ಲೇ ಇರೋಂಥವನ್ನೇ ತುಂಬ ಅವಕಾಶಗಳು ಕೊಟ್ಟರು ಜಾನಪದ ಜಾತ್ರೆಯಲ್ಲಿ. ಆ ಜಾನಪದ ಜಾತ್ರೆಯಲ್ಲಿ ಮಾಡ್ತಾ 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 ಈಗ ಸರಿ ಹೇಳಿದಂಗೆ ಚೆಸ್ಗಲ್ಗೆ ಹೋದ್ವಿ. 2011ಕ್ಕೆ 21 ಮ್ಯಾಚು ವರ್ಲ್ಡ್ ಕಪ್ ಇದ್ರಲ್ಲಿ ಮಾಡಿದ್ವಿ. ಆ ನಂತರ ಹಾಗಾಗಿ ಸಂಪರ್ಕ ಸಾಹೇಬ್ರ ಹತ್ರ ತುಂಬ ಹತ್ರ ಆಯಿತು. ತುಂಬ ಹತ್ರ ಆಗ್ತಿದ್ದಂಗೆ 2014-15ರಲ್ಲಿ ಒಂದು ನಮ್ಮ ಮಕ್ಕಳದೇ ಆದಂಥ ಒಂದು ಶಿಬಿರ ಮಾಡೋಕ್ಕೆ ಪ್ರಾರಂಭ ಮಾಡ್ತೀವಿ.
ಸರ್ ಮಾತಾಡ್ತಾರೆ.
ಒಂದು ಅದೇ ಮೈಸೂರು ಅತ್ಯಂತ ಸ್ವಚ್ಛ ನಗರ ಅಂತ ಅಂದ್ಬಿಟ್ಟು ಡಿಕ್ಲೇರ್ ಆಯಿತು.
ಹೌದು,
ಸೊ ಜಿಲ್ಲಾ ಮಂತ್ರಿಗಳಿಗೆ ಸನ್ಮಾನ, ಕಮಿಷನರ್ಗೆ ಸನ್ಮಾನ, ಮೇಯರ್ಗೆ ಸನ್ಮಾನ, DCಗೆ ಸನ್ಮಾನ. ಇವ್ರಿಗೆ ಪಾಪ ಪೌರ ಕಾರ್ಮಿಕರಿಗೆ ಯಾರೋ ಒಂದು ಅಕ್ಷರ ಕೂಡ ಹೇಳಿಲ್ಲ.
ಮಾಡಿರೋರು ಅವರು ನೋಡಿ.
ಅಪ್ಪ ಸೊ
ಇದು ಹೆಂಗಿತ್ತು ಸರ್?
ಹ್ಞೂ
ನಾನು ಪ್ರತಿ ಇದು ಅನ್ಯಾಯ ಅಂತ ಅಂದ್ಕೊಂಡು ಮೈಸೂರಿಗೆ ಹೋಗಿ ಪ್ರಜಾವಾಣಿನಲ್ಲಿ ನನ್ನ ಇದರಲ್ಲಿ ಅಮೀನ್ ಭಟ್ಟು ಅವಾಗ ಅಲ್ಲಿ ಇದ್ದ.
ಹ್ಞೂ
ಸೊ ಅಮೀನ್ ಗಡ ಅಲ್ಲಿದ್ದ. ಸೊ
ಗಣೇಶ ಮೀನು ಗಿಡ. ಹ್ಞೂ
ಅವನಿಗೆ ಹೋಗಿ ಒಂದು ನ್ಯೂಸ್ ಮಾಡಿ, ಇವರ ಕಾಲೋನಿ ಬೇರೆ ಅಲ್ಲ, ಇವ್ರ ಕಾಲೋನಿಲೇ ಅಂದರೆ ಪೌರ ಕಾರ್ಮಿಕರ ಕಾಲೋನಿ, ಅಲ್ಲಿ ಹೋಗಿ ಕ್ಯಾಂಪ್ ಮಾಡಿ ಒಂದು ಪ್ರದರ್ಶನ ಅದೆಲ್ಲ ಮಾಡಿದೆ.
ಹ್ಞೂ
ಮಾಡಿದ ಮೇಲೆ ಎಷ್ಟು ಪ್ರಖ್ಯಾತರಾಗ್ಬಿಟ್ರು ಅಂತಂದರೆ ಸಾಧ್ಯನೇ ಇಲ್ಲ.
ಹ್ಞೂ ಹ್ಞೂ
ಆದರೆ ಸಾಮಾಜಿಕವಾದ ಚಿಂತೆ ಯಾವುದು ಅಂತಂದರೆ, ಈ ನಾಡಿನ ಸಮಾಜ ಕಲ್ಯಾಣ ಇಲಾಖೆ ಮಂತ್ರಿನ ಇವರ ಕಾಲೋನಿಗೆ ಕರೆಸಿ ಮುಕ್ತಾಯ ಸಮಾರಂಭ, ಅದೇನೋ ಪೇಂಟಿಂಗ್ ಎಕ್ಸಿಬಿಷನು ಅದು ಇದು ಎಲ್ಲ ಮಾಡಿದ್ವಿ ನಿಜ.
ಹ್ಞೂ
ಆದರೆ ಅಲ್ಲಿಯ ಬೇರೆ ಧರ್ಮದವರು ಮತ್ತೊಬ್ಬರು ಆ ಜಾಗಕ್ಕೆ ಬರಲಿಲ್ಲ ಅಂತ ಕೂಡ ನಾನು ಗಮನಿಸಿದ್ದೀನಿ.
ಹ್ಞೂ ಹ್ಞೂ
ಇದ್ರ ಪುಸ್ತಕ ಮಾಡಿದಾಗ ಇದು
ಹೌದು ಸರ್, ಪೇಂಟಿಂಗು
ಆಮೇಲೆ ಕಲಾಮಂದಿರದಲ್ಲಿ ಆ ಸಮಾರೋಪ ಸಮಾರಂಭ ನಡೆಯುವ ಸಂದರ್ಭದಲ್ಲಿ ಯಾರೂ ಬರಲಿಲ್ಲ. ಪೌರ ಕಾರ್ಮಿಕರು ಮಾಡಿದ್ದಾರೆ, ಅವ್ರಿಗೆ ಇದು ಪ್ರಶಸ್ತಿ ಸಿಕ್ಕಿದೆ ಅಂತೆಲ್ಲ ಹೇಳಿದರು. ಇನ್ನು 1 ಗಂಟೆ ಒಳಗಡೆ ಸಂಬಂಧಪಟ್ಟಂಥ ಏನು ಮಹಾನಗರ ಪಾಲಿಕೆ ಕಮಿಷನರು
ಪಾಲಿಕೆ ಕಮಿಷನರ್ ಅಧಿಕಾರಿ
ಅಧಿಕಾರಿಗಳು.
ಬರಲಿಲ್ಲ ಅಂದರೆ ಮಾಡಲ್ಲ ಅಂತ ಸ್ಟೇಜ್ ಮೇಲೆ ಹೇಳಿದರು.
ಕಾರ್ಯಕ್ರಮನೇ ಮಾಡಲ್ಲ ಅಂತ.
ಹ್ಞೂ ಹ್ಞೂ ಹ್ಞೂ
ಮುಗಿಯೋ ಅರ್ಧ ಗಂಟೆ ಆಗಿಲ್ಲ, ಅಷ್ಟರೊಳಗೆ ಬಂದು ದಯಮಾ ಮುಂದೆ ಕೂತಿದ್ರು, ಕ್ಷಮೆ ಕೇಳಿದ್ರು, ಇಲ್ಲ ನಾನು ಬರಬೇಕಾಗಿತ್ತು, ನಂಗೆ ಬೇರೆ ಎಂಗೇಜ್ ಇದ್ದಿತ್ತು ಅಂಥೇಳಿ.
ಕೂತ್ರು. ಹ್ಞೂ
ಅದು ಒಂದು ಜನಪದಕ್ಕಿರ್ತಕ್ಕಂಥ ಗುರುಗಳಿಗಿರ್ತಕ್ಕಂಥ ಶಕ್ತಿ ಅದು.
ಆ ಥರದ್ದಂತ ಆ ಥರ ಮಾಡ್ತಾ ಹೋಗ್ಬೇಕು, ನಮ್ಮನ್ನು ಅಸರ್ಟ್ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು.
ಹೌದು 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 ಹೌದು.
ಆದರೂ ಸರ್ ಈಗ ನಾವು ಹೇಳೋದು ನಮ್ಮ ಕಲೆಯ ಬಗ್ಗೆ ಮಾತ್ರ ನಾವು ಏನು ತಿಳ್ಕೊಬಿಟ್ಟಿದ್ದೀವಿ ಅಂದರೆ, ನಮ್ಮನ್ನು ಯಾರೂ ಹತ್ರಕ್ಕೆ ತಗೊಳ್ದೆ ಕಾರ್ಯಕ್ರಮಗಳು ಮಾಡೋದು ಒಂದೇ, ಕಾರ್ಯಕ್ರಮ ಮುಗಿದ್ಮೇಲೆ ದುಡ್ಡು ಕೊಡ್ತಿದ್ರು ತೊಗೊಂಡು ಹೊರ್ಟೋಗ್ತಿದ್ವಿ. ಆದರೆ ಜಾನಪದ ಜಾತ್ರೆ ಅನ್ನೋಂಥ ವೇದಿಕೆ ಇದೆಯಲ್ಲ, ಆ ವೇದಿಕೆ ಏನಾಗಿದೆ ಇವತ್ತಿಗೂ ನಾವು ಇವತ್ತೂ 500 ಜನ ನಗಾರಿ ಬಾರಿಸುವಂಥ ಕಲಾವಿದರಿದ್ದಾರೆ. ಆದರೆ ಅದ್ರ ಮುಂಚಿತವಾಗಿ ನಾವು ಒಳ್ಳೊಳ್ಳೆ ಅಂದರೆ ಸಂಘ ಸರ್ ಜೊತೆಗೆ ಸೇರಿದ ಮೇಲೆ ನಮ್ಮ ಮಕ್ಕಳು ಒಂದು ಸ್ವಲ್ಪ ಬೆಳಕಿಗೆ ಬಂದಂಗಾಯಿತು.
ಅದೇ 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 ಸರಿ. ಅದು
ಅಂದರೆ ಆ ಮಕ್ಕಳು ಕೂಡ ಆ ಒಂದು ನೃತ್ಯ ಮಾಡೋಂಗಿಲ್ಲಲ್ಲ, ಮನೇಲಿ ಇನ್ಸ್ಟ್ರಕ್ಷನ್ನು ಯಾರು ಹೇಳ್ಕೊಡೋರು ಇರಲ್ಲ, ನೀಟ್ನೆಸ್ ಇರಲ್ಲ, ಬೇರೆ ಬೇರೆ ದಿಕ್ಕಿಗೆ ಹೋಗ್ತಿದ್ರು.
ಹ್ಞೂ
ಈಗ ಅವ್ರುಗಳಿಗೆಲ್ಲ ಒಳ್ಳೆ ವೇದಿಕೆ ಸಿಕ್ತು.
ಹೌದು.
ಅದರೊಟ್ಟಿಗೆ ನಾವು 2014ರಿಂದ ಹಿಡಿದು 17ರ ತನಕ ಕಾರ್ಯಕ್ರಮಗಳು ಮಾಡಿದ್ವಿ. ಅದೇ ಇದರಲ್ಲಿ ಅರಮನೆ ಮುಂಭಾಗ ಕಾರ್ಯಕ್ರಮ ಮಾಡೋಕ್ಕೆ ಯಾವುದೇ ಅವಕಾಶಗಳು ದಲಿತರಲ್ಲೇ ಇತಿಹಾಸ ಇಲ್ವಂತೆ.
ಇಲ್ವೇ ಇಲ್ಲ.
ಹ್ಞೂ ಹಾಂ ಹಾಂ
ಅಂದರೆ ನಮ್ದು ಬಿಡಿ, ನಮ್ಮಲ್ಲೇ ಇರುವಂಥ ವ್ಯವಸ್ಥೆಯಲ್ಲೇ ದಲಿತರಲ್ಲೇ ಇತಿಹಾಸ ಇಲ್ದಿರೋಂಥ ಆ ಜಾಗದಲ್ಲಿ ಸ್ಟೇಜ್ ಹಾಕ್ಸಿ, ಅದು 60-40 ಸ್ಟೇಜ್ ಹಾಕ್ಸಿ ಕಾರ್ಯಕ್ರಮನ ಆಯೋಜನೆ ಮಾಡಿದ್ರು ಸರ್.
ಅರಮನೆ ಮುಂಭಾಗ
ಹ್ಞೂ
ಅಲ್ಲಿಗೆ ತುಂಬ ಜನ ಕೇಳಿದ್ದೇನೆಂದರೆ, ಅಲ್ರಿ ಇವ್ರಿಗೆಲ್ಲ ಅವಕಾಶ ಕೊಟ್ಟಿದ್ರಿ, ನಮ್ಗೆ ಕೊಡಲಿಲ್ಲ
ಆದರೆ
ಹಾಂ ಹಾಗೆ.
ಅಂದರೆ ಆ ಕಾನ್ಫಿಡೆನ್ಸ್ ಇತ್ತು.
ಅದೇ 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 ಅದೇ.
ಅದನ್ನೆಲ್ಲ ಮೀರಿ ಸಾರ್ ಏನು ಮಾಡಿದ್ರು, ಆಂಜನೇಯರನ್ನು ಆ ವೇದಿಕೆ
ಹೌದು.
ಅವತ್ತು ಕಾರ್ಯಕ್ರಮಕ್ಕೆ ಒಬ್ಬ ದೊಡ್ಡ ವ್ಯಕ್ತಿ ಬಂದಿದ್ದರು.
ಕರೆಸಿದ್ರು.
ಅವ್ರು ಬಂದಿದ್ದೇನೆ ನಂಗೆ ಭಾಳ ಖುಷಿ.
ದೇವನೂರು ಮಹಾದೇವ
ದೇವನೂರು ಮಹಾದೇವ
ದೇವನೂರು
ಹಾಂ ಹಾಂ.
ಬಂದು ಪ್ರೇಕ್ಷಕರ ಮಧ್ಯೆ ನಿಂತ್ಕೊಂಡು
ಪಬ್ಲಿಕಲ್ಲಿ ಕುಂತಿದ್ದು ನೋಡ್ಕೊ ಹೋದ್ರು,
ಹ್ಞೂ ಹ್ಞೂ ಹ್ಞೂ
ಹಿಂಗೆ ನೋಡಿಕೊಂಡಿದ್ದು. ಆಮೇಲೆ ಅವ್ರು ತಕ್ಷಣ ಹೊರಟೋಗಿದ್ದಂಗೆ ಅಂದರೆ ಆಂಜನೇಯನ ಸುದ್ದಿ ಕೊಟ್ಟರೆ, ಆಂಜನೇಯ ಮಹಾದೇವ ಬನ್ನಿ ಇಲ್ಲಿ ಮಹಾದೇವ ಅಂದರು, ಅವ್ರು ಸೀದಾ ಹೊರಟೋದ್ರು, ವೇದಿಕೆ ಮೇಲೆ ಹೋಗಲಿಲ್ಲ.
ಹೆಸರು ಹೇಳಿತ್ತು
ಬರಲಿಲ್ಲ.
ಸರ್.
ಬಟ್ ಆತ ಬಂದ ಅನ್ನೋ ಪಾಯಿಂಟ್ ಇದೆಯಲ್ಲ, ಬಂದ ಪ್ರೇಕ್ಷಕರ ಮಧ್ಯೆ ನಿಂತ್ಕೊಂಡು ನೋಡಿದ್ರು ಅನ್ನೋದಿದೆಯಲ್ಲ, ಅದು ನನಗೆ ಭಾಳ ಖುಷಿ ಕೊಡ್ತು.
ಅದು ದೊಡ್ಡದದು, ಅದು ದೊಡ್ಡದದು.
ಅದರಲ್ಲಿ ಏನಂತಂದರೆ ಸರ್, ಕಾರ್ಯಕ್ರಮದಲ್ಲಿ ತುಂಬ ನಮ್ಮೇಲೆ ಒಂದಷ್ಟು ಫಿಲಿಮು ಹಾಡುಗಳಿಗೆ ಡ್ಯಾನ್ಸ್ಗಳು ಮಾಡೋಂಥ ಜನ ಇದ್ದರು ಸರ್. ಒಂದೇ ಮಾತು ಹೇಳಿದ್ದು, ವೇದಿಕೆಯಲ್ಲಿ ಜಾನಪದ ಕಲಾವಿದರು ಬಿಟ್ಟರೆ ಯಾರೂ ಮಾಡೋಂಗಿಲ್ಲ. ಮಿನಿಸ್ಟ್ರಿಗೆ ನೇರವಾಗಿ ಸರ್ ಮಾಡೋದಿದ್ರೆ ನೀವು ಮಾಡ್ಕೊಳ್ಳಿ, ನಾವು ಕಲಾವಿದ್ರು
ಹ್ಞೂ
ಇಲ್ಲ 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 ಮಂಜಣ್ಣ, ಅಲ್ಲಿ ನಾನೇ ನಿರ್ವಹಣೆ ಮಾಡ್ತಿದ್ದೆ.
ಕರ್ಕೊ
ಒಬ್ಬನು ಆ ವರ್ಷದಲ್ಲಿ ಯಾವುದೋ ಚಾನಲಲ್ಲಿ ಅವನು ಗೆದ್ದಿದ್ದ, ಗೋರ್ಖಾ ಅಂತೇಳಿ.
ಅಲ್ಲ ಗೋಲ್ಕಾ ಅಂತೇಳಿ ಡ್ಯಾನ್ಸರು ಕಲರ್ಸಲ್ಲಿ
ಅವನು ಒಳ್ಳೆ ಡ್ಯಾನ್ಸರ್.
ಹ್ಞೂ ಹ್ಞೂ
ಅವನು ಆಂಜನೇಯ ಅವ್ರಿಗೆ ಬಂದುಬಿಟ್ಟು ಅವ್ರಿಗೆ ಪರಿಚಯ ಮಾಡಿಕೊಟ್ರು, ಇವನು ಈ ವರ್ಷ ಬಹುಮಾನ ತಗೊಂಡಿದ್ದಾನೆ, ನಂಬರ್ 1
ವೆಸ್ಟರ್ನ್ dance
ಹ್ಞೂ
ವೆಸ್ಟರ್ನ್
ಡ್ಯಾನ್ಸರ್
ಹಾಂ ಹಾಂ ಹಾಂ.
ಡ್ಯಾನ್ಸಲ್ಲಿ ಭಾಳ ಪ್ರಸಿದ್ಧಿಯಾಗಿದ್ದಾನೆ, ಇವನ ಕೈಲಿ dance ಮಾಡಿಸಿ ಅಂತ ಹೇಳಿದರು. ಇಲ್ಲ ಇಲ್ಲ, ಅವ್ರು ಹೇಳಿದ್ದು ಒಂದೇ ಮಾತೇಂದ್ರು, ನಮ್ಮ ಜನಪದ ಕಲಾವಿದರಿಗೆ ಬಿಟ್ಟರೆ ಬೇರೆ ಯಾರಿಗೂ ಅವಕಾಶ ಕೊಡೋದಿಲ್ಲ ಅಂತೇಳಿ
ಸರಿ, ಅದು
ನೀವು ಹೇಳಿ ಹೇಳಿ ನಾನು ಬಿಟ್ಟು ಹೋಗ್ತೀನಿ, ನಾನು ಬಿಟ್ಟು ಹೋಗ್ತೀನಿ,
ಬಿಟ್ಟು ಹೋಗ್ತೀವಿ
ಸರಿ.
ನೀವು ಮಾಡ್ಕೊಳ್ಳಿ.
ಅದೇ ಅದೇ.
ಮಿನಿಸ್ಟ್ರು
ಮಿನಿಸ್ಟ್ರಿಗೆ
ಹ್ಞೂ
ಮಿನಿಸ್ಟ್ರಿಗೆ.
ಒಂದೇ ಮಾತಾಡಲಿಲ್ಲ. ಸರಿ ಕಪ್ಪಣ್ಣವ್ರು ಏನು ಹೇಳ್ತೀರ ಅದು
ಏ ಬಿಡು.
ಅಷ್ಟೇ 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 ಬಿಡಿ, ನೆಕ್ಸ್ಟ್ ಮಾಡ್ತೀವಿ ಹೋಗೋದು ಕಳಿಸ್ಬಿಟ್ಟು ಅವ್ರಿಗೆ.
ನೆಕ್ಸ್ಟ್ ಟೈಮ್ ನೋಡ್ಕೊಳ್ಳೋಣ ನೆಕ್ಸ್ಟ್ ಅವ್ರನ್ನೇ ದೂರ ಮಾಡಿ ಕಳಿಸಿದ್ರು.
ಹ್ಞೂ
ಆದರೂ ಕೂಡ ನನ್ನ ಅನುಭವ ಏನಂತಂದರೆ, ನಾವು ಯಾವುದೇ ಕಾಲಕ್ಕೂ ಕೂಡ ನಾವು ವೇದಿಕೆಗೆ ಬರಲ್ಲ ಅನ್ನೋ ಅಂಥ ಭಾವನೆಯಲ್ಲಿದ್ದಂಥ ಜನ. ಈಗ ನಮ್ಮಲ್ಲಿ ಆ ವಿಚಾರಗಳೆಲ್ಲ ಮುಂದೆ ತರೋಕ್ಕಾಗಲ್ಲ.
ಹೌದು.
ಚರ್ಮವಾದ್ಯ ಅಂದರೆ ಸರ್ ಹೇಳಿದಾಗೆ ದಲಿತರಿಗೆ ಸೀಮಿತವಾದಂಥ ಕಲೆ ಅನ್ನೋದನ್ನು ಎಲ್ಲರ ತಲೆಯಲ್ಲೂ ಇದೆ.
ಹ್ಞೂ ಹೌದೌದು.
ಚರ್ಮ ಯಾರೂ ಮುಟ್ಟಲ್ಲ. ಈಗ ನಾನು ಕೆಲವ್ರ ಹತ್ರ ಚರ್ಮನೇ ಬ್ರಾಹ್ಮಣ್ರ ಹತ್ರನೇ ನಗಾರಿ ರೆಡಿ ಮಾಡಿಸಿದ್ದೀನಿ.
ಹಾಂ
ಅಂದರೆ ಅವ್ರ ತರಬೇತಿ ನನ್ನನ್ನು ಬಂದು ಕೇಳಿದರು, ಏನಂತ ನಗಾರಿ ಕಲಿಸ್ಕೊಡು ಅಂತಂದರು.
ಕರೆಕ್ಟು.
ನಗಾರಿ ಕಲ್ಸೋಕ್ಕೆ ಮುಂಚೆ ನಗಾರಿ ಕಲಿ, ರೆಡಿ ಮಾಡೋದನ್ನ ಕಲಿ, ನಾನು ಅದ ಮಾಡೋದು ಕಲಿಸ್ತೀನಿ, ಅದನ್ನು ನಾವು ಹೆಂಗೆ ರೆಡಿ ಮಾಡ್ಬೇಕು ಅನ್ನೋದನ್ನು ಕಲಿಸ್ತೀನಿ, ಅದನ್ನು ಕಲ್ತ ಮೇಲೆ ಬೇಕಾದರೆ ನೀವು ನಗಾರಿ ನುಡ್ಸೋಕೆ ಬರ್ರಿ ಅಂತಂದಾಗ ಒಬ್ಬ ಮಾತ್ರ ಬಂದ.
ಅದನ್ನು ಕಲೀರಿ. ಹ್ಞೂ ಹ್ಞೂ
ಸರ್ ಗಮನಕ್ಕೆ ತಂದೆ.
ಅದೇ ಅದೇ
ಅವ್ರು ಬಂದವನು ಕೂಡ ನಗಾರಿನ ಎಲ್ಲ ಹದ ಮಾಡ್ದ, ರೆಡಿ ಮಾಡೋದನ್ನು ತೋರಿಸ್ಕೊಟ್ವಿ. ಆಮೇಲೆ ನಾಪತ್ತೆ ಆದರು. ಸರಿ ಹೋಗಲಿ, ಆದರೂ ನಮ್ಮ ಕೆಲಸ ಏನಂದರೆ ಯಾರೇ ಕಲೀಲಿ ಫಸ್ಟು ನಮ್ಮ ಹದ ಮಾಡೋದನ್ನ ಕಲಿತು ಮುಂದೆ ಬರೋದಾದರೆ ಅವ್ರು ನಾವು ಕಲ್ಸೋಣ, ಮತ್ತು ಆ ಕಲೆನೂ ಉಳ್ಸೋಕ್ಕೆ ಟ್ರೈ ಆಗ್ತವೆ. ಸುಮ್ಮನೆ ಬರೋದು ಕಲ್ತ್ಕೊಬಿಡೋದು, ಅದನ್ನು ಕಮರ್ಷಿಯಲಾಗಿ ತೊಗೊಂಡು ನಮ್ಮನ್ನು ದೂರ ಮಾಡಿ ಹೋಗುವಂಥ ಈಗೀಗ ಅದೇ ಆಗಿದೆ.
ಹೌದು
ಈಗ ನಗಾರಿ ನುಡ್ಸೋಕೆ ಬರೋನಲ್ಲ ನಗಾರಿ ಕಲಾವಿದ ಅಂತ ಆ ಹೆಸರನ್ನ ಸೃಷ್ಟೀಕರಣ ಮಾಡ್ಕೊಂಡು ತುಂಬ ಅಧ್ವಾನಗಳಾಗ್ತಿದೆ.
ಆಗೋಗಿದೆ. ಹೌದು ಹೌದು
ಹಣ ಸಂಪಾದನೆ ಮಾಡುತ್ತೆ
ಹಣ ಸಂಪಾದನೆ ಮಾಡ್ತವ್ರೆ. ಆದರೆ ನನ್ನ ಉದ್ದೇಶ ಏನಂದರೆ, ನಾವು ಜಾನಪದ ಜಾತ್ರೆಗೆ ಏನಾದರೂ ಬರಲಿಲ್ಲ ಅಂತಂದರೆ, ಆ ಒಂದು ವೇದಿಕೆ ಸಿಗಲಿಲ್ಲ ಅಂತಂದರೆ, ಇವತ್ತು ನಾನು ಕೂಡ ನಮ್ಮ ಸಾಹೇಬ್ರ ಜೊತೆಲಿ, kappanna ಸರ್ ಜೊತೆಲಿ ಅಮೇರಿಕಾ ಟ್ರಿಪ್ ಕರ್ಕೊ ಹೋದರು, ಸಿಂಗಾಪುರ್ ಕರ್ಕೊ ಹೋದರು, ಒಂದಷ್ಟು ವಿದೇಶಗಳನ್ನ ತೋರಿಸಿದ್ರು. ನಮ್ಮ ಸಮಾಜದಲ್ಲೇ ಯಾರಿಗೂ ಆ ಒಂದು ಅದೃಷ್ಟ ಸಿಗಲಿಲ್ಲ.
ಸರಿ.
ಅಂದರೆ ಆ ಸಮಾಜ ಏನು ಬೇಡುತ್ತೆ, ಏನೋ ಹೌಸ್ ಕೀಪಿಂಗ್ ಮಾಡ್ಕೋಬೇಕು ಅವ್ರದ್ದು.
ನೀನೇನು ಕೆಲಸ ಮಾಡ್ತಿದ್ದೆ ಇದಕ್ಕೆ ಮುಂಚೆ ಹೇಳು.
ಹೌಸ್ ಕೀಪಿಂಗ್ ಹೇಳಿದ್ರಲ್ಲ.
ಅಲ್ಲ
ಹೌಸ್ ಕೀಪಿಂಗ್.
ಹೌಸ್ ಕೀಪಿಂಗ್ ಅಂದರೆ ಇನ್ನೊಂದು
ಅಲ್ಲ ಅಲ್ಲ ಏನಾಗಿತ್ತಂದರೆ ನಮ್ಮ ತಾತನ ಜೊತೆಲಿ ಹೋಗ್ತಿದ್ದೆ ನಗಾರಿ ನುಡ್ಸೋಕ್ಕೇ.
ಹ್ಞೂ
ನಾನು ಆಗಲೂ ಕೂಡ ಹೌಸ್ ಕೀಪಿಂಗ್ ಕೆಲ್ಸಕ್ಕೆ ಹೋಗ್ತಾ ಇರಲಿಲ್ಲ. ನಮ್ಮ ತಾತನ ಜೊತೆಲಿ ಹೋಗ್ತಿದ್ದೆ, ನಮ್ಮ ತಂದೆ ಜೊತೆಲಿ ಹೋಗ್ತಿದ್ದೆ. ಅವ್ರ ಅನುಭವನೇ ಜಾಸ್ತಿ ಆಗ್ತಿತ್ತು. ನಮ್ಮಲ್ಲಿ ಒಂದಷ್ಟು ಜನ ನಮ್ಮ ಅಣ್ಣ ತಮ್ಮದಿರಿಗೂ ಕೂಡ ಇಬ್ಬರಿಗೆ government ಜಾಬ್ ಇದೆ, ಇದ್ದರೂ ಕೂಡ ಅವರಿಗೆ ನನ್ನನ್ನು ಅಲ್ಲಿಗೆ ಇನ್ವಾಲ್ವ್ ಮಾಡಿದರು. ನಾನು ಅಲ್ಲಿಗೆ ಬೇಡ, ನಗಾರಿನೇ ನುಡ್ಸ್ಕೊಂಡಿರ್ತೀನಿ ಅಂತೇಳಿ ಆ ಭಾಗದಲ್ಲೇ ಬಂದೆ.
ಹ್ಞೂ
ಅದೇ ಭಾಗದಲ್ಲಿ ಬಂದಮೇಲೆ ಪ್ಲಾಟ್ಫಾರ್ಮ್ ಸಿಕ್ಕಿದ್ದೆ ಜಾನಪದ ಜಾತ್ರೆ.
ಅದೇ ಅದೇ
ಈಗ ಆ ಜಾನಪದ ಜಾತ್ರೆಯಿಂದ ಇಲ್ಲಿ ಗಂಟನೂ ರಸ್ಟ್ ಇಲ್ಲ, ಅದ್ರ ಕಾರ್ಯಕ್ರಮಗಳು ನಡೀತಿದೆ.
ನೋಡಿ ಅವ್ರದ್ದು ಎಷ್ಟು ಇಂಟ್ರೆಸ್ಟಿಂಗ್ ಜರ್ನಿ ಅಂದರೆ ಅವ್ರದ್ದು.
ರೆಸ್ಟ್
ಹೌದು
ಹಾಂ, ಒಂದು ರಿಯಲಿ ಒಂದು
ಇಲ್ದಿರೋ ಜರ್ನಿ.
ಜರ್ನಿ ಅಂದರೆ ನಿಜವಾದ ಅಲ್ಲ, ಇದರಲ್ಲಿ ಏನಾಗಿದೆ ಸರ್ ಅಂದರೆ ನಿಜವಾದ ವಿಚಾರ ಇಲ್ಲ.
ಇಂಟ್ರೆಸ್ಟಿಂಗ್ ಜರ್ನಿ ಅದು. ಹ್ಞೂ, ರೆಸ್ಟ್ ಇಲ್ಲ. ಹೌದು
ಜಾನಪದ ಜಾತ್ರೆಯಲ್ಲಿ ಕ್ರಿಯಾ ಯೋಜನೆಯಲ್ಲಿ ಮಾಡಿದಂಥ ಕೆಲಸಗಳಲ್ಲಿ ಒಂದಷ್ಟು ಜನ ಏನಾಗ್ತಾವ್ರು ಅಂದರೆ ಜೊತೆಲಿದ್ದವ್ರು ಕಾಲೆಳೆಯೋ ಕೆಲಸಗಳು ಮಾಡ್ತಾರೆ ಸರ್. ಅದು ಯಾರೋ ಆಗಲಿ ಅದು ಬಿಡ್ಬೇಕು ಸರ್. ಸರ್ರು ಪ್ಲಾಟ್ಫಾರ್ಮ್ ಹಾಕ್ಬಿಟ್ಟವ್ರೆ, ಆ ಪ್ಲಾಟ್ಫಾರ್ಮ್ನ ವಿಸ್ತಾರ ಮಾಡಬೇಕು ಹೊತ್ತು ಕಾಲೆಳೆಯುವ ಕೆಲಸ ಮಾಡಬಾರ್ದು.
ಹೌದು ಹೌದು
ಏನು ಸರ್, ಎಂಥ ಒಳ್ಳೆ ಫಿಲಾಸಫಿ ಹೇಳ್ತಾ ಇದ್ದಾರೆ ಸರ್.
ನೋಡಿ.
ಅಲ್ಲ ಸರ್, ಈಗೀಗ ಹಂಗಾಗಿದೆ ಸರ್, ಅಲ್ಲ ಹಿಂಗಾಗಿದೆ ಸರ್.
ಒಳ್ಳೆ ಮಾತು. ಇಲ್ಲಪ್ಪ, ಸಂತೋಷ ಪಡ್ತಾ ಇದ್ದೀನಿ.
ಸರ್. ಈಗ ಯಾಕೆ ಮಾತು ಹೇಳ್ತೀವಿ ಅಂತಂದರೆ, ಈಗಲೂ ಸಹ ನಾವು ಕಲಾವಿದರು ಸೇರ್ತಾ ಇರ್ತೀವಲ್ಲ, ಅಲ್ಲಿ ಇಲ್ಲಿ ಜಾತ್ರೆ, ಅಲ್ಲಿ ಇಲ್ಲಿ ಸರ್ಕಾರ, ನಾವು ಸಂಕ್ರಮಣ, ನಾವೆಲ್ಲ ಭಾಳ ಸೇರ್ತಾ ಇರ್ತೀವಿ.
ಈಗ ನೀವು ಕೊಟ್ಟಿರೋ ಪ್ಲಾಟ್ಫಾರ್ಮ್ಗಳಲ್ಲಿ
ಅಲ್ಲಿ ಹೇಳೋದನ್ನು ಒಂದೇ ಮಾತು, ಅವತ್ತಿನ ಕಪ್ಪಣ್ಣವರ janapada ಜಾತ್ರೆ ಇವತ್ತಿಲ್ಲ.
ಇವಾಗ ಯಾರೂ ಮಾಡೋಕ್ಕಾಗಲ್ಲ.
ಅದು
ಯಾಕೆಂದರೆ ಆ ಕ್ವಾಲಿಟಿ, ಆ ಸಿಸ್ಟಮ್ಮು, ಆ ಒಂದು ಶಿಸ್ತು, ಅಷ್ಟು ಒಂದು ಕೇರ್ಫುಲ್ ಆಗಿರ್ತಿತ್ತು. ಯಾರೇ ಆದರೂ ಒಂದು ಸತಿ ಹಾಸನಾಂಬ ದೇವ್ರ ಉತ್ಸವದಲ್ಲಿ ದೇವರು ಒಂದು ವರ್ಷಕ್ಕೊಂದ್ಸತಿ ಓಪನ್ ಮಾಡ್ತಾರಲ್ಲ ಸರ್, ಕಾರ್ಯಕ್ರಮ ಕೊಟ್ಟರು, janapada ಜಾತ್ರೆ ಕಾರ್ಯಕ್ರಮ ಮಾಡ್ತಾಯಿದ್ದು, ಮಾಡಬೇಕಾಯ್ತು, ಶುರು ಆಗಬೇಕಾಯಿತು. ಶುರು ಆಗೋದು ಇನ್ನೊಂದು 10-15 ನಿಮಿಷ ಇತ್ತು. ಅಷ್ಟೊತ್ತಿಗೆ ಅಲ್ಲಿ ಆರ್ಗನೈಸರ್ಸರ್ ಬಂದು ನಮಗೆ ಇಲ್ಲಿಕ್ಕೆಲ್ಲ ಸ್ಪಾನ್ಸರ್ ಮಾಡಿರೋರೆಲ್ಲ ಬರ್ತಾರೆ, ನೀವು ಮಧ್ಯದಲ್ಲಿ ಒಂದು ಅರ್ಧ ಗಂಟೆ ನಿಲ್ಲಿಸ್ಬೇಕು, ಅವ್ರಿಗೆ ಸಾಲು ಹಾರ ಎಲ್ಲ ಹಾಕಬೇಕು ಅಂದರು.
kappanna ಸರ್ ಅಂದರು, ನಾನು ಯಾವತ್ತು ಯಾವುದೇ ಕಾರಣಕ್ಕೂ ನಮ್ಮ ಜನಪದ ಕಲಾವಿದರ ವೇದಿಕೆ ಹತ್ತಿದ ಮೇಲೆ ಅವ್ರು 1.5 ಅವರ್ ಅವ್ರು ಇಳಿಯೋ ಗಂಟ ಯಾರೇ ಬಂದರೂ ಸಹ, ಮುಖ್ಯಮಂತ್ರಿ ಬಂದರೂ ಸಹ ಅವ್ರ ಮೇಲೆ ಹತ್ತಕ್ಕೆ ಅವಕಾಶ ಇಲ್ಲ ಅಂತಂದರು. ಅಲ್ಲಿದ್ದರು ಅವ್ರು, ನಾವು ದುಡ್ಡು ಕೊಡ್ತಾರೆ, ನಾವು ಮಾಡ್ತಾ ಇರೋದು, ಅದು ಹೆಂಗಾಯ್ತದೆ, ಹಾಗಲ್ಲ ಅಂತ ಅಂದ್ಬಿಟ್ರು. ಆಗದಿದ್ರೆ ಪರವಾಗಿಲ್ಲ, ನಾವು ಹೋಗ್ತೀವಿ ಈಗಲೇ ಅಂದ್ಬಿಟ್ರು. ಅವ್ರಿಗೆ ಇಳಿದ್ಬಿಟ್ರು, kappanna ಸರ್ ಇಳಿದ್ಬಿಟ್ರು. ಅಷ್ಟೊತ್ತಿಗೆ ಅವ್ರು ರೇವಣ್ಣವ್ರು ಬಂದರು. ರೇವಣ್ಣವ್ರು ಬಂದು ಏನು ಸಮ ಏನು ಅಂತಂದು, ಹಿಂಗೆ ಹಿಂಗೆ ಸರ್, ನಾವು ಯಾವುದೇ ಕಾರಣಕ್ಕೂ ಕಲಾವಿದರು ಹತ್ತಿದ ಮೇಲೆ ಅವ್ರು ಮುಗಿಯೋ ಗಂಟ 1.5 ಅವರು ಯಾರೇ ಮಿನಿಸ್ಟ್ರು ಬರಲಿ ಯಾರೇ ಬಂದರು ಹತ್ತಂಗಿಲ್ಲ, ನಾನು ಸಹ ಹತ್ತಲ್ಲ ಅಂದ್ಬಿಟ್ಟು, ಹತ್ತಲ್ಲ, ನಾನು ಸಹ ಬರೋದು ಲಾಸ್ಟಲ್ಲಿ ಮಾತ್ರ ಬರೋದು, ಅದು ಕಲಾವಿದರು ಪರಿಚಯ ಮಾಡ್ಕೊಳ್ಳೋಕ್ಕೋಸ್ಕರ ನಾನು ಬರ್ತೀನಿ ಅಷ್ಟೇ ಹೊರತು ಹತ್ತಲ್ಲ ಅಂದ್ರೆ. ಅಷ್ಟೊತ್ತಿಗೆ ಅವ್ರು ರೇವಣ್ಣವರು ಮಿಸ್ಸಸ್ ಇದ್ಕೊಂಡು, ಏ ಇಲ್ಲ ಅವ್ರು ಮಾಡಲಿ, ಅವ್ರ ಪಡೆಗೆ ಅವ್ರ ಕಾರ್ಯಕ್ರಮ ಮಾಡಲಿ, ಬೇರೆ ಯಾವ್ದಕ್ಕೂ ಇದಕ್ಕೆ ಅಡ್ಡಿ ಮಾಡಬೇಡಿ ಅಂದ್ಬಿಟ್ಟು ಇದಾಯಿತು. ಅಂದರೆ ಆ ಥರ ಶಿಸ್ತು
ಸರ್. ಇಲ್ಲಿ ಶಿಸ್ತು ಬಗ್ಗೆ ಮಾತಾಡ್ತಾ ಒಂದು ನಿಮಿಷ,
ಇಲ್ಲಿ ಎಲ್ಲರೂ ನಮ್ಮನ್ನ ಹಿಡ್ಕೊಂಡು ಅದು ನಮಗೆಲ್ಲರೂ ಪಾಠ ಆಗೈತೆ.
ಒಂದು ನಿಮಿಷ, ಶಿಸ್ತು ಬಗ್ಗೆ ಮಾತಾಡ್ತಾ ಇರುವಾಗ ಒಂದನೇ ಯಾಕೆ ಈಗಿನ ಜನಪದ ಜಾತ್ರೆಗಳು ಸಕ್ಸಸ್ ಆಗ್ತಿಲ್ಲ, ಆಗ ಯಾಕೆ ಸಕ್ಸಸ್ ಆಗ್ತಿಲ್ಲ ಅದಕ್ಕೆ ಒಂದು ಬಲವಾದ ಕಾರಣ ಇದೆ. ಏನಂದರೆ, kappanna ಸರು ಶುರು ಮಾಡಿದ ಜನಪದ ಜಾತ್ರೆಯಲ್ಲಿ kappanna ಸರ್ ಯಾವ ತಂಡ ಹೇಳ್ತಾರೆ ಅದೇ ತಂಡ, ಏನೂ ಚೇಂಜಸ್ ಇಲ್ಲ. ಯಾವ ಅಧಿಕಾರಿಗಳಾಗಲಿ ಯಾವ ರಾಜಕಾರಣಿ ಆಗಲಿ ಏನೂ ಚೇಂಜಸ್ ಇಲ್ಲ. ಆಮೇಲೆ ಏನು ಇವರು ಹೇಳ್ತಾರೋ ಅದು ಅಷ್ಟೇ ನಡೀತಿತ್ತು. ಆಮೇಲೆ ತಂಡಗಳ ಆಯ್ಕೆಯಲ್ಲೂ ಕೂಡ ಅಷ್ಟೇ, ಅದಕ್ಕೊಂದು ಕಮಿಟಿ ಮಾಡಿದರು. ಆ ಕಮಿಟಿ ಯಾವುದನ್ನು ತಂಡ ಹೇಳ್ತದೆ ಅದನ್ನು ಪರೀಕ್ಷೆ ಮಾಡಿ ಅದನ್ನು ನೋಡಿ ಕಳಿಸ್ಬೇಕಾಗಿತ್ತು. ಎಲ್ಲೂ ಬದಲಾವಣೆಗಳಿಲ್ಲ. ಆದರೆ ಈಗೇನಾಗಿದೆ ಅಂದರೆ, ತಂಡಗಳನ್ನು ಅವರು ಅಧಿಕಾರಿ ಐದು ತಂಡ, ಈ ಅಧಿಕಾರಿ ಐದು ತಂಡ, ಆ ಮಿನಿಸ್ಟರ್ ಐದು ತಂಡ, ಕಳಿಸಿದ ತಂಡಗಳೆಲ್ಲ ಸೇರಿಸ್ಕೊಂಡು ಜನಪದ ಜಾತ್ರೆ ಮಾಡಬೇಕಾಗಿರೋದ್ರಿಂದ ಸಕ್ಸಸ್ ಆಗ್ತಿಲ್ಲ. ಆದರೆ ಆಗ ಹಂಗಿರಲಿಲ್ಲ. ಮುಂದಿನ ಜನಪದ ಜಾತ್ರೆಗೆ ಈಗಲೇ ಇಂದ ಪ್ಲ್ಯಾನ್ ಆಗ್ತಿತ್ತು, ಯಾವ್ಯಾವ ತಂಡಗಳನ್ನು ಕರಿಬೇಕು, ಯಾವ್ಯಾವ ಪ್ರಕಾರಗಳಿದೆ, ಇನ್ಯಾವ ಪ್ರಕಾರ ಕರಿಬೇಕು, ಒಂದು ಲಿಸ್ಟ್ ಆದರೆ ಮುಗೀತು. ಆ ಲಿಸ್ಟು ತೊಗೊಂಡೋಗಿ ಅಪ್ರೂವಲ್ಗೆ ಮಾತ್ರ ಹೋಗ್ತಿದ್ದು. ಯಾಕೆಂದರೆ ಆಗ kappanna ಸರು ನಾಟಕ ಅಕಾಡೆಮಿ ಅಧ್ಯಕ್ಷರಾಗಿದ್ದರು, ಅಲ್ಲೇ ಸಣ್ಣ ಆಫೀಸ್ ಥರನೇ ಅದು, ಇವರೆಲ್ಲ ರೆಡಿ ಮಾಡಿ ಕೊಡ್ತಿದ್ರು, ಆಫೀಸರ್ ಸೈನ್ ಆಗ್ತಿದ್ರು ಅಷ್ಟೇ. ಹಾಗಾಗಿ ಸಕ್ಸಸ್ ಆಗ್ತಿತ್ತು. ಈಗ ಹಂಗಿಲ್ಲ, ಎಲ್ಲ ಅವ್ರು ಮಾಡ್ತಾರೆ. ಅದು ಯಾವ ಕಲಾವಿದ್ರು ಅಲ್ವೋ ಕಲಾವಿದರೋ ಕಾಳೋ ಮೂಳೋ ಏನು ಕಳಿಸ್ತಾರೆ ಅದನ್ನು ಮಾಡಬೇಕಾಗಿದ್ರೆ ಸಕ್ಸಸ್ ಆಗ್ತಿಲ್ಲ. ಶಿಸ್ತು ಅಂದರೆ ಅವತ್ತಿನ ಶಿಸ್ತಿಗೂ ಇವತ್ತಿನ ಶಿಸ್ತಿಗೂ ಇದಿದೆ.
ಒಂದು ಗಾದೆ ಇದೆ, ಹಲವು ಸಮಗಾರರು ಸೇರಿ ತೊಗಲ ಹದಕೆಡಿಸಿದರು ಅಂತ. ಹಲವು ಜನ ಸೇರಿಬಿಟ್ಟಾಗ ಹಂಗಾಗ್ತದೆ. ಅಂದರೆ ನಿಯಂತ್ರಿಸೋಕೆ ಯಾರೋ ಒಬ್ಬರು ಇರಬೇಕು, ಮತ್ತು ಎಲ್ರಿಗೂ ಅಲ್ಲಿ ಸಮಾನ ಗೌರವ ಇರ್ತದೆ, ಆ ಪ್ರಶ್ನೆ ಬೇರೆ. ಆದರೆ ಯಾರೋ ಒಬ್ಬರು ಕಪ್ಪಣ್ಣವರಂತೂ ಅವ್ರಿಗೆ ಅದ್ಭುತವಾದ ಸಂಘಟನೆ ಇದೆ, ಆಮೇಲೆ ಫೋರ್ ಥಾಟ್ ಇದೆ, ಮುಂದೆ ಏನು ಹೇಗೆ ಏನಾಗಬೇಕು ಅನ್ನೋ ಒಂದು ಫೋರ್ ಥಾಟ್ ಇದೆ ಅಲ್ವಾ. ಅದ್ರ ಜೊತೆಗೆ ಆ ಕಲೆಯ ಬಗ್ಗೆ ಅಪಾರವಾದ ಪ್ರೀತಿ ಇದೆ, ಕಲಾವಿದರ ಬಗ್ಗೆ ಪ್ರೀತಿ ಇದೆ. ಮತ್ತು ಇಂಥದ್ದೊಂದು ಆಧುನಿಕವಾದಂಥ ಎಲ್ಲ ಪರಿಕರಗಳನ್ನು ಬಳಸ್ಕೊಂಡು ಅದನ್ನ ಎಷ್ಟು ಚೆನ್ನಾಗಿ ಮಾಡಬೇಕೋ ಆ ಮಾಡುವಂಥ ಎಲ್ಲ ಒಂದು ಇಂಟ್ಯೂಷನ್ ಇದೆ ಅವ್ರಿಗೆ. ಇವೆಲ್ಲವೂ ಸೇರಿಕೊಂಡು ಅಲ್ಲಿ ಅದೊಂದು ಜಾನಪದ ಜಾತ್ರೆ ಸಕ್ಸಸ್ ಆದದ್ದು. ಈಗೇನಾಗ್ತದೆ, ಎಲ್ಲರೂ ನಾನು ಮಾಡ್ತೀನಿ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಹೋದರೆ ಏನಾಗ್ತದೆ, ಅದು ಮುಲಾಜಿಗೆ ಯಾರ್ಯಾರಿಗೂ ಕೊಡೋದು, ಇನ್ಯಾರಿಗೂ ಏನಾಗೋದು. ಅಂದರೆ ಒಂದು ರೀತಿ ಏನಾಗಿದೆ ಈ ವ್ಯವಸ್ಥೆ ಒಳಗಡೆ, ಈಗಿನ ವ್ಯವಸ್ಥೆಯಲ್ಲಿ ಜನಪದ ಕಲಾವಿದರು ಮತ್ತು ಜನಪದ ಕಲೆ ಎರಡೂ ಒಂದು ಮುಲಾಜಿಗೆ ಸಿಕ್ಕಾಕೊಂಡ್ಬಿಟ್ಟಿವೆ. ಆ ಮುಲಾಜಿನಲ್ಲಿ ನಡೀತಾ ಇವೆ. ಆಮೇಲೆ ಎಷ್ಟೋ ಸಲ ನಿಜವಾದ ಕಲಾವಿದರಿಗೆ ಅವಕಾಶನೇ ಇಲ್ದಂಗೆ ಆಗ್ತಾ ಇದೆ.
ಅದರಲ್ಲಿ
ಎಲ್ಲದಕ್ಕಿಂತ ಮುಖ್ಯವಾಗಿ ನೀವೆಲ್ಲರೂ ಒಪ್ಕೊಳ್ತೀರ ಅನಿಸುತ್ತೆ, ಯಾವನೋ ನಾಯಕನೋ ಒಬ್ಬ ಕೋಆರ್ಡಿನೇಟರ್ ಇದ್ದರೆ ಅವನು ಟ್ರಾನ್ಸ್ಪರೆಂಟ್, ಪಾರದರ್ಶಕವಾಗಿದ್ದಾನೆ ಅಂತ ಎಲ್ರಿಗೂ ನಂಬಿಕೆ ಬಂದಾಗ ಒಂದು ಮರ್ಯಾದೆ ಬರುತ್ತೆ.
ಕರೆಕ್ಟ್.
ನಾನು ಅಷ್ಟೇನೋ ಮಾಡೋದಲ್ಲ, ಅಷ್ಟು ಮಾಡೋದಲ್ಲ ಎಂದು ಯಾರಿಗೂ ಹಣಕಾಸಿನ ಬಗ್ಗೆ ಒಂದು ಸಣ್ಣ ಚಕಾರ ಇಲ್ಲ. ಪ್ರತಿ ಸಾರಿ ಎಲ್ಲರನ್ನೂ ಕೂಡಿಸ್ಬಿಟ್ಟು ಅವ್ರಿಗೆ ವಿವರಣೆ ಹೇಳಿ, ಯಾರಾದರೂ ಒಂದು ಪೈಸಾ ವ್ಯತ್ಯಾಸ ತೊಗೊಂಡ್ರೆ ನಾನು ಲೀಡ್ರಾಗಲಿ ಮಾತಾಡಲಿ ಓಡಿಸ್ಬಿಡ್ತೀನಿ,
ಆಮೇಲೆ ನಾನು ಹೇಳಿ ಕಂಪ್ಲೇಂಟ್ ಹೇಳಿ ನನಗೆ
ನನಗೆ ಹೇಳಿ ಅಂತ ಹೇಳ. ಅದು ಬಂತಲ್ಲ ಒಂದು ರೀತಿಯಾದ ನಂಬಿಕೆ. ಯಾವಾಗ ನಾನು ಸರಿಯಾಗಿದ್ದೀನೋ ಮಿಗ್ದವರು ಸರಿಯಾಗಿರೋಕ್ಕೆ ಪ್ರಯತ್ನ ಪಡ್ತಾರೆ.
ಸರಿ ಅದು.
ಅದ್ಯಾರೋ ಒಬ್ಬರು ಬಂದು ನಂಗೇನೋ ಗಿಫ್ಟ್ ಕೊಟ್ಟರು, ಬೆಳ್ಳಿದು ಅದೇನೋ ಒಂದಿಷ್ಟು, ಎಲ್ಲರ ಮುಂದೆ ಕೊಟ್ಟಿದ್ದಾರೆ, ಅವ್ರಿಗೆ ವಾಪಸ್ ಕೊಡ್ತೀನಿ ಅಂತ ಹೇಳಿದೆ. ಇನ್ಯಾರೋ ಏನೋ ತಿಂಡಿ ತಂದು ಕೊಟ್ಟರು, ಇವಳೆ ಅನಿತಾ ನಮ್ಮನೇಲಿ ಏನೋ ಊಟ ಮಾಡಿದ್ದಾರೆ ಅಂತ ಅದು ತಗೊಂಡೆ.
ಸರಿ.
ಆಮೇಲೆ ಇನ್ನು ಆ ಥರ ಏನು ಯಾರು ಕೊಟ್ಟರು ಕೂಡ ಅದು ಸಾರ್ವಜನಿಕವಾಗಿ ಹೇಳಿ ಆ ಥರ ಮಾಡ್ತಿದ್ದೆ.
ಮಾತನಾಡಣ್ಣಯ್ಯ ಮಾತನಾಡು, ಏ ಮುದ್ದು ಏ ಗಿಳಿಗೆ ಮಾತನಾಡು.
ಸ್ನೇಹಿತರೆ, ಜನಪದ ಸಿರಿಯ ಈ ಕಾರ್ಯ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಜನಪದ ಸಿರಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅದೇ ರೀತಿ ಇಂತಹ ಅತ್ಯುತ್ತಮವಾದ ಕಂಟೆಂಟನ್ನು ಒಳಗೊಂಡಿರ್ತಕ್ಕಂಥ ಈ ಒಂದು ಎಪಿಸೋಡ್ಗಳನ್ನು ನಿಮ್ಮೆಲ್ಲ ಮನೆಯ ಹಿರಿಯ ಕಿರಿಯರಿಗೆ ತೋರಿಸಿ, ನಿಮ್ಮ ಸ್ನೇಹಿತರೊಂದಿಗೆ ಇದನ್ನು ಹಂಚಿಕೊಳ್ಳಿ. ನಿಮ್ಮ ಅಭಿಪ್ರಾಯಗಳನ್ನು ಮುಕ್ತವಾಗಿ ಕಮೆಂಟ್ ಬಾಕ್ಸಲ್ಲಿ ನಮಗೆ ತಿಳಿಸಿ ಸ್ನೇಹಿತರೆ. ನಮ್ಮ ಓರೆ ಕೋರೆಗಳನ್ನ ತಿದ್ದುಕೊಳ್ಳಿಕ್ಕೆ ಸಹಕಾರಿಯಾಗ್ತದೆ ಅಂತ ಹೇಳ್ತಾ, ಸಹಕರಿಸಿದ ನೋಡಿದ ಎಲ್ಲ ವೀಕ್ಷಕ ಪ್ರಭುಗಳಿಗೆ ನನ್ನ ನಮಸ್ಕಾರಗಳು ಸ್ನೇಹಿತರೆ.
ಜಾನಪದ ಅನ್ನುವಂಥದ್ದು ನಿರ್ಲಕ್ಷಿತಗೊಳ್ತಾ ಇರುವಂಥ ಈ ಸಂದರ್ಭದಲ್ಲಿ ಜನಪದ ಸಿರಿ ಅನ್ನುವ ಈ ನಿಮ್ಮ ಚಾನಲ್ಲು ನಿಜವಾಗೂ ಅಗತ್ಯವಾಗಿತ್ತು. ಯಾಕೆಂತಂದರೆ ಇಡೀ ನಮ್ಮ ರಾಜ್ಯದಲ್ಲಿ ಅಥವಾ ದೇಶದಲ್ಲಿ 70% ಜನತೆ ಇನ್ನೂ ಗ್ರಾಮೀಣ ಪ್ರದೇಶದಲ್ಲಿ ವಾಸ ಮಾಡ್ತಾ ಇದ್ದಾರೆ ಮತ್ತು ಅವರೆಲ್ಲ ಸಾಂಸ್ಕೃತಿಕವಾದ ವೈವಿಧ್ಯವನ್ನು ಇಟ್ಕೊಂಡಿದ್ದಾರೆ. ಅವರದೇ ಕಲೆಗಳು, ಅವರದೇ ಆದಂಥ ಗಾಯನಗಳು ಮತ್ತು ಅವರದೇ ಆದಂಥ ಆಚರಣೆಯ ಆರಾಧನೆ, ಇವೆಲ್ಲವೂ ನಮ್ಮ ದೇಶದ ಇವತ್ತೇನು ಒಂದು ಸಂಸ್ಕೃತಿ ಅಂತ ಹೇಳ್ತೀವಿ ಅದರ ಬುನಾದಿ ಮತ್ತು ಅದಕ್ಕೆ ಬೇರು. ಸೊ ಇಂಥ ಒಂದು ಜನಪದ ಸಿರಿಯನ್ನು, ಸಾಂಸ್ಕೃತಿಕ ಸಿರಿಯನ್ನು ನಿಮ್ಮ ಜನಪದ ಸಿರಿಯಲ್ಲಿ ಆದಷ್ಟು ಹೆಚ್ಚಾಗಿ ಪ್ರಸಾರ ಮಾಡುವ ಮೂಲಕ ನಮ್ಮ ಗ್ರಾಮೀಣ ಪ್ರದೇಶದ ಜನತೆಯ ಬದುಕಿಗೆ ಒಂದು ಗೌರವವನ್ನು ತಾವು ಕೊಡ್ತಾ ಇದ್ದೀರಿ. ಮತ್ತು ಈಗ ನಮ್ಮ ಅನೇಕ ಗಾಯಕರುಗಳು ಮತ್ತು ಹಾಗೆಯೇ ಅನೇಕ ಕಲಾವಿದರು ಮತ್ತು ಅದರಲ್ಲೂ ಯುವ ಜನತೆ ಈ ನಮ್ಮ ಜಾನಪದ ಸಂಸ್ಕೃತಿಯ ಕಡೆಗೆ ಹೆಚ್ಚು ವಾಲ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅದು ಇನ್ನಷ್ಟು ಮತ್ತಷ್ಟು ವಿಸ್ತಾರ ಆಗುವ ಮೂಲಕ ನಮ್ಮ ಬದುಕಿನ ಈ ಕಲೆ, ನಮ್ಮ ಬದುಕಿನ ಈ ನಡವಳಿಕೆ ಮತ್ತು ನಮ್ಮ ಬದುಕಿನ ಈ ಜ್ಞಾನ ಉಳಿಯೋದಕ್ಕೆ ನೀವು ಭಾಳ ಒಳ್ಳೆಯ ಕೆಲಸವನ್ನು ಮಾಡ್ತಾಯಿದ್ದೀರಿ. ಹಾಗಾಗಿ ನಿಮ್ಮ ಜನಪದ ಸಿರಿಗೆ ನನ್ನ ಅಭಿನಂದನೆಗಳು.
ನೆಲಮೂಲ ಸಂಸ್ಕೃತಿಯ ತಾಯಿ ಬೇರು ನಮ್ಮ ಜನಪದ. ಜಾನಪದ ಸಿರಿ ಎನ್ನುವ ವಾಹಿನಿಯನ್ನು ಆರಂಭಿಸಿ
ಜಾನಪದವನ್ನು ಉಳಿಸಿ ಬೆಳೆಸಬೇಕು ಅನ್ನುವ ಪಣ ತೊಟ್ಟಿರುವಂಥ ಜರಗ್ನಳ್ಳಿ ಕಾಂತರಾಜ್ ಅವರಿಗೆ ನಿಜವಾಗ್ಲೂ ಕೂಡ ಧನ್ಯವಾದನ ಹೇಳ್ತಾ,
ಜನಪದವನ್ನ ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಬಹಳಷ್ಟು ಮಹತ್ ಕಾರ್ಯಗಳನ್ನ ಮಾಡ್ತಾ ಬರ್ತಿರುವಂತಹ
janapada siri ಅನ್ನುವಂಥ ಒಂದು ನಮ್ಮ ಕನ್ನಡ ಚಾನಲ್ ಈಗ ನಮ್ಮನ್ನೆಲ್ಲ ಇಡೀ ರಾಷ್ಟ್ರಾದ್ಯಂತ ಪರಿಚಯ ಮಾಡುವಂಥ ಕೆಲಸ ಮಾಡ್ತಾ ಇದೆ.
ಆ ಚಾನಲ್ಗೆ ನಾನು ಸದಸ್ಯನಾಗಿದ್ದೀನಿ. ತಾವು ಸಹ ಆ ಚಾನಲ್ಗೆ ಸದಸ್ಯರಾಗಿ ಹಾಗೂ ತಮ್ಮ ಸ್ನೇಹಿತರಿಗೂ ಸಹ ಸದಸ್ಯರನ್ನಾಗಿ ಮಾಡಿ.
ಬಹಳ ಹೆಮ್ಮೆ ಏನು ಅಂತಂದರೆ, ನಮ್ಮ ಕಾಂತರಾಜ್ ಅವರು ಕಲಾವಿದರುಗಳ ಮನೆಗೆ ಬಂದು ಅವ್ರನ್ನ ಬಹಳ ಪ್ರೀತಿಯಿಂದ ಮಾತಾಡಿಸಿ ಅವ್ರನ್ನ ಸಂದರ್ಶನ ಮಾಡಿ ಜಗತ್ತಿಗೆ ಪರಿಚಯ ಮಾಡ್ತಾ ಇದ್ದಾರಲ್ಲ, ಹಾಗಾಗಿ ನಾನು ಮನಸಾರೆ ಅವರನ್ನು ಅಭಿನಂದಿಸ್ತೇನೆ. chamarajanagara ಜಿಲ್ಲೆಯ ಜನತೆಯ ಪರವಾಗಿ ಜಾನಪದ ಕಲಾವಿದನಾಗಿ ನಾನು ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
janapada siri ಯೂಟ್ಯೂಬ್ ಚಾನಲ್ಗೆ ಒಳ್ಳೆಯದಾಗಲಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.
ಹೆಚ್ಚೆಚ್ಚು janapada siri ಕಾರ್ಯಕ್ರಮವನ್ನು, ಬರ್ತಕ್ಕಂಥ ಕಾರ್ಯಕ್ರಮವನ್ನು ನೋಡಿ ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತಿದ್ವಿ. ನಮಸ್ಕಾರ.
ದಯವಿಟ್ಟು ಹೆಚ್ಚು ಜನ ಸಬ್ಸ್ಕ್ರೈಬ್ ಆಗಿ, ನೀವು ಲೈಕನ್ನು ಕೊಟ್ಟು ಪ್ರೋತ್ಸಾಹಿಸಿ. ಆ ಮೂಲಕ ಈ janapada siri ಚಾನಲ್ ನಮ್ಮ ಜನಪದದ ಸಿರಿ ಆಗಲಿ, ಸಮೃದ್ಧಿ ಆಗಲಿ. ಜನಪದವೇ ಸತ್ಯ, ಜನಪದವೇ ನಿತ್ಯ. ಧನ್ಯವಾದಗಳು.
ಹಾಗಾಗಿ ನಿಮ್ಮ ಜನಪದ ಸಿರಿಗೆ ನನ್ನ ಅಭಿನಂದನೆಗಳು.
ದಯಮಾಡಿ janapada siri ಚಾನಲ್ನ ಎಲ್ಲರೂ ನಿರಂತರವಾಗಿ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಂದೆಂತೆ ನಮ್ಮನ್ನು ಹರಸಿ ಅಂತ ಕೇಳ್ತಾ ನಮಸ್ಕಾರ.